ಮತ್ತು ಪೌಲ್ಟ್ರಿ ಫಾರ್ಮು ಕುರಿ ದುಡ್ಡಿ ಹೀಗೆಲ್ಲ ಇರ್ತದೆ ರೈತರಿಗೆ ಒಂದು ಆಟೋದಲ್ಲಿ ತಮ್ಮ ಪೌಲ್ಟ್ರಿಗೆ ಫೀಡ್ ತಗೊಂಡು ಹೋಗ್ಬೇಕಾದ್ರೆ ತಡೆ ಒಡ್ಡಿ ಅವ್ರನ್ನೆಲ್ಲ ಸಿಕ್ಕಾಪಟ್ಟೆ ಹೊಡೆದು ತಾನೇ ಬಂದು ಅವರೇ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ ರಮೇಶ ಅನ್ನುವಂಥ ಒಂದು ರೌಡಿ ವ್ಯಕ್ತಿ ಆ ವ್ಯಕ್ತಿ ಯಾವುದೇ ಕುಲಕ್ಕೂ ಜಾತಿಗೆ ಸೇರಿರ್ಲಿ ಅದು ಒಕ್ಕಲಿಗರಲ್ಲೇ ಹುಟ್ಟಿರಲಿ ಇನ್ನೊಂದು ಜಾತಿಯಲ್ಲೇ ಹುಟ್ಟಿರಲಿ ನಮ್ಗೆ ಆ ಜಾತಿ ಮುಖ್ಯ ಅಲ್ಲ ಅವ್ನು ನಡ್ಕೊಳ್ಳುವಂತ ರೀತಿ ಮುಖ್ಯ ಅಂತ ದುಷ್ಟನ್ನ ಪೊಲೀಸ್ ಇಲಾಖೆ ಗಡಿ ಪಾರು ಮಾಡ್ಬೇಕು ಯಾವಾಗಲೂ ಮಾಡಬೇಕಾಗಿತ್ತು ಗಡಿ ಪಾರು ಮಾಡಿಲ್ಲ ಗೂಂಡಾ ಹಾಕಿ ಗೂಂಡಾ ಬಂಧಿಸಿದ್ರೆ ಕನಿಷ್ಠ ಒಂದು ವರ್ಷ ಅವ್ನು ಈಚೆ ಬರಕ್ ಆ ಒಂದು ದಿಟ್ಟ ಕ್ರಮ ಪೊಲೀಸ್ ಇಲಾಖೆ ತಗೋಬೇಕಾಗಿತ್ತು ಪೊಲೀಸ್ ಇಲಾಖೆ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿದೆ ಅಂತ ನನ್ನ ಅನಿಸಿಕೆ ಇಂತಹ ದೃಷ್ಟಿಗಳನ್ನ ನಾನು ಮೂವತ್ತು ವರ್ಷ ಸರ್ವಿಸ್ ಮಾಡಿದ್ದೇನೆ ನಾವು ಗಡಿಪಾರು ಮಾಡಿಸಿದ್ದೇವೆ ಗೂಂಡಾ ಆಕ್ಟ್ ಆಗಿದ್ದೇವೆ ಹಾಗಾಗಿ ನಾವಿರೋ ಕಡೆ ಯಾವ ಒಂದು ರೌಡಿನ ತಲೆ ಎತ್ತಿರಲಿಲ್ಲ ರೌಡಿಗಳು ತಲೆ ಎತ್ತಬಾರದು ಅಂದ್ರೆ ಪೊಲೀಸ್ ಆಫೀಸರ್ ಗಟ್ಟಿಯಾಗಿರಬೇಕು ಪೊಲೀಸ್ ಆಫೀಸರ್ ದಿಟ್ಟತನ ಮೇರೆದ್ರೆ ರೌಢಿಗಳೆಲ್ಲ ಬೆಲೆಗಳು ಸೇರ್ಬಿಡ್ತವೆ ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎರಡೇ ಮುಖ್ಯ ಒಂದು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಶಿಷ್ಟರಕ್ಷಣೆ ಮಾಡಕ್ಕೆ ಇಲ್ಲ ದುಷ್ಟ ದುಷ್ಟ ಶಿಕ್ಷಣ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ರಕ್ಷಣೆ ಆಗ್ತದೆ ಹಾಗಾಗಿ ನಾನು ಇಲಾಖೆಯಲ್ಲಿ ಮನವಿ ಮಾಡೋದಿಷ್ಟೇ ಅಂತ ದುಷ್ಟು ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರ್ಲಿ ಆ ದುಷ್ಟರನ್ನ ಮಟ್ಟ ಹಾಕ್ಬೇಕು ಅಂತ ಅವ್ರನ್ನ ಗಡಿ ಪಾರ್ ಮಾಡ್ಬೇಕು ಗೂಂಡಾ ಕಾಯ್ದೆ ಇಡಿ ಅವ್ರನ್ನೆಲ್ಲ ಬಂಧಿಸಿ ಜೈಲಿಗೆ ಕಟ್ಟಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ ಇನ್ನು ಮೇಲೆ ನಿಮ್ಮ ಅನ್ಯಾಯವಾಗಿ ದುರ್ಬಳಕೆ ಮಾಡ್ಕೊಂಡು ದೌರ್ಜನ್ಯದಿಂದ ನಮ್ಮ ಮಕ್ಕಳ ಮೇಲೆ ಯಾರಾದರೂ ಇಂಪ್ಲಿಕೇಟ್ ಮಾಡಿದ್ರೆ ಈ ಆಕ್ಟ್ ಪ್ರಕಾರದಲ್ಲಿ ನಾವು ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಮಾನಸಿಕವಾಗಿ ಕಾನೂನಾತ್ಮಕವಾಗಿ ನಾವು ನಿಮಗೆ ಹೋರಾಟ ಮಾಡಿ ನಿಮ್ ಜೊತೆ ಇರ್ತೀವಿ ಅಂತ ಈ ನಾನು ಇಷ್ಟಪಡ್ತೀನಿ ಅದೇನು ಬಟ್ತಳ್ಳಿ ಪಂಚಾಯತಿಯ ಆಚಕ ಸುತ್ತಮುತ್ತಲಿನ ಎಲ್ಲ ನನ್ನ ಪ್ರೀತಿಯ ನನ್ನ ಜನಾಂಗದ ಅಣ್ಣ ತಮ್ಮಂದಿರೆ ಹಾಗೂ ನನ್ನ ಯೋ ಮಿತ್ರರಾಗಿದ್ದೀನಿ ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ನಮಗೆ ಗೊತ್ತಾಗಿದೆ ಹಾಗಾಗಿ ಇನ್ನು ಮುಂದೆ ಕೂಡ ಏನು ಇವತ್ತು ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿದ್ದೀರ ನಮ್ಮ ಕುರುಬಾಂದಿರು ಧನ್ಯschemaName समुदाय है मैं